ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. Thank you so much Mister Donald Trump. ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ಮೇಲೆ ನೀವು ಕೂಡ ಇದೇ ರೀತಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀರಾ. ಹೌದು, ಈ ಟ್ರಂಪ್ ಮಹಾಶಯ ಮಾಡುವ ಎಲ್ಲ ಎಡವಟ್ಟಿನ ಕೆಲಸಗಳು ನಮ್ಮ ಭಾರತ ಭವಿಷ್ಯದ ಸೂಪರ್ ಪವರ್ ಆಗೋದಕ್ಕೆ ಬೇಕಾಗಿರುವ ಎಲ್ಲ ಶಕ್ತಿಯ ವ್ಯವಸ್ಥೆಗಳನ್ನು ನಮಗೆ ಫ್ರೀಯಾಗಿ ಮಾಡಿಕೊಡ್ತಾ ಇದೆ. ತಿಳಿದೋ ತಿಳಿದೇನೋ, ಈಗ ಅಮೆರಿಕ ನಮಗೆ ಹಸ್ತಾಂತರ ಮಾಡಿರುವ ಈ ಶಕ್ತಿ ಇದೆಯಲ್ಲ, ಇದು ನಮ್ಮ ಭಾರತವನ್ನು ಸೂಪರ್ ಪವರ್ ದೇಶವನ್ನಾಗಿಸುವ ಒಂದು ಪ್ರಮುಖ ಕೊಂಡಿಯಾಗಿದೆ. ಇದನ್ನು ಭಾರತಕ್ಕೆ ಹಸ್ತಾಂತರಿಸುವ ಮೂಲಕ ಡೊನಾಲ್ಡ್ ಟ್ರಂಪ್ ಅವರು ನಮಗಾಗಿ ಒಂದು ಅತಿದೊಡ್ಡ ಆರ್ಥಿಕ ಖಜಾನೆಯ ಬಾಗಿಲನ್ನು ತೆರೆದ ಹಾಗಾಗಿದೆ. ಹೌದು, ಅದು ಹೇಗೆ ಅನ್ನೋದರ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಅರ್ಥ ಆಗುವ ಹಾಗೆ ಹೇಳ್ತೀನಿ. ಅದಕ್ಕಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಯಾವುದೇ ಒಂದು ದೇಶ ಸೂಪರ್ ಪವರ್ ಆಗಬೇಕು ಅಂದರೆ ಅದಕ್ಕೆ ಎರಡು ದಾರಿ ಇದೆ. ಮೊದಲು ಆ ದೇಶದ ಎಕಾನಮಿ ಸ್ಟ್ರಾಂಗ್ ಆಗಿರಬೇಕು. ಯಾವಾಗ ಆರ್ಥಿಕತೆ ಸ್ಟ್ರಾಂಗ್ ಮತ್ತು ಸ್ಟೇಬಲ್ ಆಗುತ್ತೋ ಆಗ ಆ ದೇಶದ ಮಿಲಿಟರಿ ಪವರ್ ಕೂಡ ತಾನಾಗಿ ಸ್ಟ್ರಾಂಗ್ ಆಗುತ್ತಾ ಹೋಗುತ್ತೆ. ಆಗ ಆ ದೇಶಕ್ಕೆ ಡಿಪ್ಲೊಮ್ಯಾಟಿಕ್ ಆಗಿ ಸ್ಥಾನಮಾನಗಳು ಕೂಡ ಸಿಗೋದಕ್ಕೆ ಶುರುವಾಗುತ್ತೆ. ಇವೆಲ್ಲ ಟಾರ್ಗೆಟ್ಗಳನ್ನು ಅಚೀವ್ ಮಾಡಿದ ನಂತರ ಆ ದೇಶಕ್ಕೆ ಅಮೆರಿಕದ ಲೆವೆಲ್ನ ಸೂಪರ್ ಪವರ್ ಅನ್ನೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಕಾಲದಲ್ಲಿ ಸೋವಿಯತ್ ಯೂನಿಯನ್ ಕೂಡ ಅತಿದೊಡ್ಡ ಮಿಲಿಟರಿ ಪವರ್ ಆಗಿತ್ತು. ಆದರೆ ಅದರ ಎಕಾನಮಿ ಯುರೋಪಿನ ಒಂದು ಸಣ್ಣ ದೇಶದಷ್ಟೇ ಇತ್ತು. ಇದರಿಂದಾಗಿ ಅದರ ಡಿಪ್ಲೊಮೆಸಿ ಕೂಡ ಫೈಲ್ ಆಯಿತು. ನಂತರ ಅದರ ಗುಪ್ತಚರ ವ್ಯವಸ್ಥೆ ಕೂಡ ಕೈಕೊಡ್ತು. ಇವೆಲ್ಲ ಕಾರಣಗಳಿಂದಾಗಿ ಅದರ ಮಿಲಿಟರಿ ಪವರ್ ಕೂಡ ತುಂಬಾ ಕಡಿಮೆ ಆಗ್ತಾ ಹೋಗಿ ಕೊನೆಗೆ ಇಡೀ ದೇಶವೇ ಹಲವಾರು ಭಾಗಗಳಲ್ಲಿ ವಿಭಜನೆ ಆಗೋಯಿತು. ಇವೆಲ್ಲದರಿಂದಾಗಿ ನಾವು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೋದು. ಮಿಲಿಟರಿ ಆಗಲಿ, ಡಿಪ್ಲೊಮೆಸಿ ಆಗಲಿ ಅಥವಾ ಸೀಕ್ರೆಟ್ ಏಜೆನ್ಸಿ ಆಗಿರಲಿ, ಇವೆಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡಿಬೇಕು ಅಂದರೆ ಆ ದೇಶದ ಬಳಿ ಅಪಾರವಾದ ಧನ ಸಂಪತ್ತು ಇರಲೇಬೇಕು. ಅದಕ್ಕಾಗಿ ಮೊದಲು ಆ ದೇಶ ಎಕಾನಮಿಕ್ ಸೂಪರ್ ಪವರ್ ಆಗಬೇಕು. ಉದಾಹರಣೆಗೆ ಅಮೆರಿಕ ಮತ್ತು ಚೀನಾವನ್ನೇ ತೆಗೆದುಕೊಳ್ಳಿ. ಅಮೆರಿಕ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಚೀನಾ ದೇಶಕ್ಕೆ ಯಾವುದೇ ರೀತಿಯಲ್ಲಿ ಹೆಚ್ಚಿನ ಹಾನಿಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಚೀನಾದ ಬಲಿಷ್ಠ ಆರ್ಥಿಕತೆ. ಚೀನಾ ತನ್ನ ಎಕಾನಮಿಕ್ ಪವರನ್ನು ಬಳಸಿ ತನ್ನ ಸೇನೆಗಾಗಿ ಅಮೆರಿಕದ ಲೆವೆಲ್ನ ವೆಪನ್ಸ್ಗಳನ್ನು ಕೂಡ ನಿರ್ಮಾಣ ಮಾಡಿದೆ. ಯುದ್ಧ ನೌಕೆಗಳ ವಿಷಯದಲ್ಲಿ ಚೀನಾ ಅಮೆರಿಕವನ್ನು ಕೂಡ ಬೀಟ್ ಮಾಡಿದೆ. ಅಷ್ಟೇ ಅಲ್ಲದೆ ಅವರ ಪ್ರೊಡಕ್ಷನ್ ವೇಗ ಕೂಡ ಅಮೆರಿಕಕ್ಕಿಂತ ಹೆಚ್ಚಾಗಿದೆ. ಹಾಗಾಗಿ ಅಮೆರಿಕ ಯಾವತ್ತೂ ಕೂಡ ನೇರವಾಗಿ ಚೀನಾದ ಮಿಲಿಟರಿ ಪವರ್ ಬಗ್ಗೆ ಚರ್ಚೆ ಮಾಡೋದಿಲ್ಲ ಮತ್ತು ಅವರ ಸೈನ್ಯದ ಮೇಲೆ ಎಲ್ಲೂ ಕೂಡ ದಾಳಿ ಮಾಡುವ ಪ್ರಯತ್ನ ಮಾಡಲ್ಲ. ಬದಲಿಗೆ ನೇರವಾಗಿ ಚೀನಾದ ಆರ್ಥಿಕತೆಯನ್ನು ಟಾರ್ಗೆಟ್ ಮಾಡಿ ಅವರ ಎಕಾನಮಿಗೆ ಪೆಟ್ಟು ನೀಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಯಾಕಂದರೆ ಅವರಿಗೆ ಚೆನ್ನಾಗಿ ಗೊತ್ತು, ಚೀನಾದ ಆರ್ಥಿಕತೆಯನ್ನು ಧ್ವಂಸ ಮಾಡಿದರೆ ಅವರ ಮಿಲಿಟರಿ ಪವರ್ ಕೂಡ ತಾನಾಗಿಯೇ ನಷ್ಟ ಆಗುತ್ತೆ ಅನ್ನೋದು. ಸ್ನೇಹಿತರೆ, ಈಗ ನಮ್ಮ ಭಾರತ ಕೂಡ ಅದೇ ರೀತಿಯ ಎಕಾನಮಿಕ್ ಸೂಪರ್ ಪವರ್ ಆಗುವ ಕಡೆ ತನ್ನ ಗಮನವನ್ನು ಕೊಡಬೇಕು. ಯಾವಾಗ ನಮ್ಮ ಆರ್ಥಿಕತೆ ಸ್ಟ್ರಾಂಗ್ ಆಗುತ್ತೋ ಆಗ ನಾವು ಪ್ರತಿಯೊಂದರಲ್ಲಿ ಸೂಪರ್ ಪವರ್ ಆಗ್ತಾ ಹೋಗ್ತೀವಿ. ಹಾಗಾದರೆ ಈಗ ನಮ್ಮ ದೇಶ ಎಕಾನಮಿಕ್ ಸೂಪರ್ ಪವರ್ ಆಗೋದು ಹೇಗೆ ಮತ್ತು ಕಡಿಮೆ ಸಮಯದಲ್ಲಿ ನಮ್ಮ ಆರ್ಥಿಕತೆಯನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಕೇಳೋದಾದರೆ ಅದು ಎಫ್ ಟಿ ಎ ಮೂಲಕ. ಹೌದು, ಅದಕ್ಕೆ ಎರಡು ದಾರಿಗಳಿವೆ. ಅದ್ಯಾವುದಪ್ಪ ಅಂದರೆ, ಒಂದು European Union F T A, ಇನ್ನೊಂದು ಅಮೆರಿಕನ್ ಎಫ್ ಟಿ ಎ. ಈ ಎರಡು ಎಫ್ ಟಿ ಎ ಸೈನ್ ಆಗಿಬಿಟ್ರೆ ನಮ್ಮ ಭಾರತ ಸೂಪರ್ ಪವರ್ ಆಗೋದನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ಸ್ನೇಹಿತರೆ, ಎಫ್ ಟಿ ಎ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್, ಮುಕ್ತ ವ್ಯಾಪಾರ ಒಪ್ಪಂದ. ಈ ಒಪ್ಪಂದ ಸೈನ್ ಆದರೆ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳಲ್ಲಿ ನಮ್ಮ ಭಾರತ ಎಷ್ಟೇ ಪ್ರಮಾಣದಲ್ಲಿ ತನ್ನ ಪ್ರಾಡಕ್ಟನ್ನು ಸೇಲ್ ಮಾಡಿದರೂ ಕೂಡ ಅದಕ್ಕೆ ಒಂದು ನಯ ಪೈಸೆಯೂ ಕೂಡ ಟ್ಯಾಕ್ಸ್ ಇರೋದಿಲ್ಲ. ಇದೆಷ್ಟು ಪರಿಣಾಮಕಾರಿ ಅಂದರೆ, ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳ ಸುಮಾರು ಅರವತ್ತು ಟ್ರಿಲಿಯನ್ ಡಾಲರ್ ಮೊತ್ತದ ಮಾರುಕಟ್ಟೆಗೆ ನಾವು ನೇರವಾಗಿ ಪ್ರವೇಶ ಮಾಡ್ಬೋದು ಮತ್ತು ಅತಿ ಹೆಚ್ಚಿನ ಮಾರ್ಜಿನ್ಗೆ ನಾವು ನಮ್ಮ ಪ್ರಾಡಕ್ಟ್ಗಳನ್ನು ಅಲ್ಲಿನ ಮಾರುಕಟ್ಟೆಯಲ್ಲಿ ಸೇಲ್ ಮಾಡಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭವನ್ನು ಕೂಡ ಮಾಡಿಕೊಳ್ಬೋದು. ಇದರಿಂದ ನಮ್ಮ ಭಾರತದ ಆರ್ಥಿಕತೆಗೆ ಅತಿದೊಡ್ಡ ಬೂಸ್ಟ್ ಸಿಗುತ್ತೆ. ಇದಕ್ಕಿಂತ ಉತ್ತಮ ಶಾರ್ಟ್ಕಟ್ ದಾರಿ ಬೇರೆ ಯಾವುದು ಕೂಡ ಇಲ್ಲ. ಹಾಗಾದರೆ ಎಫ್ ಟಿ ಎ ಸೈನ್ ಮಾಡೋದು ಹೇಗೆ ಅನ್ನೋದಾದರೆ, ಯು ಎಸ್ನಲ್ಲಿ ಪ್ರಸ್ತುತ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಅವರ ಜೊತೆ ಸದ್ಯಕ್ಕೆ ಎಫ್ ಟಿ ಎ ಡೀಲ್ ಆಗೋದನ್ನು ನಾವು ಮರೆತು ಬಿಡಬೇಕು. ಉಲ್ಟಾ ನಮ್ಮೇಲೇ ಹೆಚ್ಚಿನ ಟ್ಯಾರಿಫ್ ಹಾಕೋದ್ರಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಈಗ ನಮಗೆ ಇರುವ ಇನ್ನೊಂದು ದೊಡ್ಡ ಆಪ್ಷನ್ ಅಂದರೆ ಅದು European Union F T A. ಹೌದು, ಯುರೋಪ್ ಕೂಡ ಅಮೆರಿಕದಷ್ಟೇ ಅಂದರೆ ಸುಮಾರು ಮೂವತ್ತು ಟ್ರಿಲಿಯನ್ ಡಾಲರ್ ಮೊತ್ತದ ವಿಶಾಲವಾದ ಮಾರುಕಟ್ಟೆಯನ್ನು ಹೊಂದಿದೆ. ಈ ಮೊತ್ತ ನಮ್ಮ ಭಾರತದ ಜಿ ಡಿ ಪಿಗಿಂತಲೂ ಅಧಿಕವಾಗಿದೆ. ಅಂದರೆ ಅಲ್ಲಿಯ ಜನ ತುಂಬಾನೇ ಖರ್ಚು ಮಾಡ್ತಾರೆ. ಅದಕ್ಕಾಗಿ ನಮ್ಮ ಭಾರತ ಯುರೋಪಿಯನ್ ಯೂನಿಯನ್ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಳ್ಳೋದಕ್ಕಾಗಿ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಮಾತುಕತೆಗಳನ್ನು ನಡೆಸ್ತಾನೆ ಇತ್ತು. ಆದರೆ ಕೆಲ ಸಣ್ಣ ಪುಟ್ಟ ವಿಷಯಗಳು ಮತ್ತು ಷರತ್ತುಗಳ ಕಾರಣ ಈ ಒಪ್ಪಂದ ಡಿಲೇ ಆಗ್ತಾನೆ ಬಂದಿತ್ತು. ಆದರೆ ಈಗ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ನಾವಿಬ್ಬರು ಕಳೆದ ಹತ್ತು ವರ್ಷಗಳಿಂದ ಫೈನಲ್ ಮಾಡೋದಕ್ಕೆ ಆಗದೇ ಇದ್ದ ಈ ಡೀಲನ್ನು ಬರೇ ಎರಡು ತಿಂಗಳಲ್ಲಿ ಫೈನಲ್ ಆಗುವ ಹಾಗೆ ಮಾಡಿಬಿಟ್ಟಿದ್ದಾರೆ. ಹೌದು, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಯುರೋಪಿಯನ್ ಒಕ್ಕೂಟಗಳ ಅಧ್ಯಕ್ಷೆ ಉರ್ಸುಲಾ ವ್ಯಾನ್ ಅವರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿದ್ದಾರೆ. ಅವರ ನಿರ್ದೇಶನಗಳೊಂದಿಗೆ ನಾವು ಈ ವರ್ಷದ ಡಿಸೆಂಬರ್ ತಿಂಗಳ ಒಳಗೆ ಭಾರತದ ಜೊತೆಗೆ ಈ ಟ್ರೇಡ್ ಡೀಲನ್ನು ಫೈನಲ್ ಮಾಡೋದಾಗಿ ಹೇಳಿದ್ದಾರೆ. ಸ್ನೇಹಿತರೆ, ನಮ್ಮ ಆರ್ಥಿಕ ಬೆಳವಣಿಗೆಯ ದೃಷ್ಟಿಯಿಂದ ಈ ಸುದ್ದಿ ಅದೆಷ್ಟು ದೊಡ್ಡದು ಅನ್ನೋದನ್ನು ಕೆಲವರು ಊಹೆ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯುರೋಪಿಯನ್ ಮಾರ್ಕೆಟ್ನಲ್ಲಿ ನಮ್ಮ ವಸ್ತುಗಳಿಗೆ ಯಾವುದೇ ನಿರ್ಬಂಧಗಳು ಇಲ್ಲ ಅಂತಂದರೆ ನಾವು ಚೀನಾದ ಲೆವೆಲ್ಗೆ ಯುರೋಪ್ನಲ್ಲಿ ತನ್ನ ವಸ್ತುಗಳನ್ನು ಮಾರಾಟ ಮಾಡ್ಬೋದು. ಹಾಗೆಯೇ ಆರ್ಥಿಕವಾಗಿ ಚೀನಾದ ಜೊತೆಗೆ ಪೈಪೋಟಿಗೆ ಕೂಡ ಇಳಿಬೋದು. ಹಾಗಾದರೆ ಇವೆಲ್ಲದರ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರ ಪಾತ್ರ ಏನು ಅಂತ ನೀವು ಕೇಳೋದಾದರೆ, ಕೆಲ ತಿಂಗಳ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಯುರೋಪಿಯನ್ ಯೂನಿಯನ್ ಜೊತೆಗೆ ಟ್ರೇಡ್ ಡೀಲ್ ಒಂದನ್ನು ಮಾಡಿಕೊಂಡಿದ್ರು. ಅದರಲ್ಲಿ ಎರಡೂ ದೇಶಗಳು ತನ್ನ ಎಲ್ಲ ವಸ್ತುಗಳ ಮೇಲಿನ ಟ್ಯಾಕ್ಸನ್ನು ಝೀರೋ ಪರ್ಸೆಂಟ್ ಮಾಡೋದಾಗಿ ಒಪ್ಪಂದವನ್ನು ಮಾಡಿಕೊಂಡಿದ್ರು. ಆದರೆ ಕೆಲವೇ ದಿನಗಳಲ್ಲಿ ಈ ವ್ಯಾಪಾರ ಒಪ್ಪಂದದಿಂದ ಉಲ್ಟಾ ಹೊಡೆದ ಡೊನಾಲ್ಡ್ ಟ್ರಂಪ್ ಅವರು ಯುರೋಪಿಯನ್ ದೇಶಗಳ ಮೇಲೆ ಹದಿನೈದು ಪರ್ಸೆಂಟ್ ಟ್ಯಾರಿಫನ್ನು ಘೋಷಣೆ ಮಾಡಿದರು. ಇದರಿಂದಾಗಿ ಅಮೆರಿಕ ನಮಗೆ ಮಾತು ಕೊಟ್ಟು ಮೋಸ ಮಾಡಿದೆ ಮತ್ತು ಯುಕ್ರೇನ್ ವಿಷಯದ ಬಗ್ಗೆ ಮಾತುಕತೆಗಳನ್ನು ನಡೆಸಲು ನಮ್ಮ ನಾಯಕರನ್ನು ವೈಟ್ ಹೌಸ್ಗೆ ಕರೆಸಿ ಅವರಿಗೆ ಸರಿಯಾದ ಪ್ರಾಮುಖ್ಯತೆಯನ್ನು ನೀಡದೆ ಅವಮಾನ ಮಾಡಲಾಗಿದೆ ಅನ್ನೋ ಭಾವನೆ ಯುರೋಪಿಯನ್ ದೇಶಗಳ ಮನಸ್ಸಿಗೆ ಬಂದಿದೆ. ಪ್ರತಿಯೊಂದಕ್ಕೂ ಅಮೆರಿಕವನ್ನು ನಂಬಿಕೊಂಡಿದ್ದ ಯುರೋಪಿನ ದೇಶಗಳಿಗೆ ಈಗ ತಮ್ಮ ತಪ್ಪಿನ ಅರಿವಾಗಿದೆ. ಅದಕ್ಕಾಗಿ ಅವರು ತಮ್ಮ ವ್ಯಾಪಾರ ನೀತಿಗಳನ್ನು ಭಾರತದಂತಹ ಒಂದು ಬಲಿಷ್ಠ ದೇಶದ ಜೊತೆಗೆ ಹಂಚಿಕೊಳ್ಳುವ ಮೂಲಕ ಅಮೆರಿಕದ ಮೇಲಿನ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ತನ್ನ ಕೆಟ್ಟ ಟ್ಯಾರಿಫ್ ನೀತಿಗಳನ್ನು ಜಗತ್ತಿನ ದೇಶಗಳ ಮೇಲೆ ಹೇರ್ತಾ ಇರಲಿಲ್ಲ ಅಂದರೆ ಯುರೋಪಿಯನ್ ದೇಶಗಳು ಎರಡು ಸಾವಿರದ ಮೂವತ್ತರ ವೇಳೆಗೂ ಕೂಡ ನಮ್ಮ ಭಾರತದೊಂದಿಗೆ ಈ ಫ್ರೀ ಟ್ರೇಡ್ ಅಗ್ರಿಮೆಂಟನ್ನು ಫೈನಲ್ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇರಲಿಲ್ಲ. ಈಗ ಅವರ ಬಳಿಯೂ ಕೂಡ ಹೆಚ್ಚಿನ ಆಯ್ಕೆಗಳಿಲ್ಲ. ಭಾರತ ಬಿಟ್ಟರೆ ಉತ್ಪಾದನಾ ಸಾಮರ್ಥ್ಯ ಮತ್ತು ಪರ್ಚೇಸ್ ಪವರ್ ಇರೋದು ಚೀನಾ ದೇಶಕ್ಕೆ. ಆದರೆ ಅಲ್ಲಿ ಡೆಮೋಕ್ರಸಿ ಇಲ್ಲ. ಹಾಗಾಗಿ ಚೀನಾದ ಜೊತೆ ಈ ರೀತಿಯ ಅಗ್ರಿಮೆಂಟ್ಗಳನ್ನು ಮಾಡಿಕೊಳ್ಳೋದಕ್ಕೆ ಯುರೋಪಿಯನ್ ದೇಶಗಳು ಮುಂದಾಗೋದಿಲ್ಲ. ಹಾಗೆಯೇ ಅಮೆರಿಕದ ಈ ಕೆಟ್ಟ ಟ್ಯಾರಿಫ್ ವಾರನ್ನು ನಮ್ಮ ಭಾರತ ಸಮರ್ಥವಾಗಿ ಎದುರಿಸ್ತಾ ಇರೋದನ್ನು ನೋಡಿ ಆ ಯುರೋಪಿನ ದೇಶಗಳು ಕೂಡ ನಮ್ಮ ಮೇಲೆ ತುಂಬಾ ಇಂಪ್ರೆಸ್ ಆಗಿವೆ ಮತ್ತು ನಮ್ಮ ಭಾರತವನ್ನು ಭವಿಷ್ಯದ ಸೂಪರ್ ಪವರ್ ದೇಶವಾಗಿ ನೋಡೋದಕ್ಕೆ ಶುರು ಮಾಡಿವೆ. ಇವೆಲ್ಲದಕ್ಕೂ ಕಾರಣರಾದ ಡೊನಾಲ್ಡ್ ಟ್ರಂಪ್ ಅವರಿಗೆ ನೀವೆಲ್ಲ ಈಗಲಾದರೂ ಒಂದು thanks ಅನ್ನು ಹೇಳಲೇಬೇಕು. ಏನೇ ಆಗಲಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರಲ್ಲ, ಇವತ್ತಲ್ಲ ನಾಳೆ ಅಮೆರಿಕ ಕೂಡ ನಮ್ಮ ಭಾರತಕ್ಕಾಗಿ ಅವರ ಮಾರ್ಕೆಟನ್ನು ಓಪನ್ ಮಾಡಲೇಬೇಕಾಗುತ್ತೆ. ಅವರ ಬಳಿಯೂ ಕೂಡ ಚೀನಾವನ್ನು ಬಿಟ್ಟರೆ ಹೆಚ್ಚಿನ ಬೇರೆ ಆಯ್ಕೆಗಳಿಲ್ಲ. ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಮುಂದೆ ಯಾವುದೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಭಾರತ ಮತ್ತು ಯುರೋಪ್ ನಡುವಿನ ಈ ಎಫ್ ಟಿ ಎ ಡೀಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.